Electoral bond ಅನ್ನುವಂಥ ಮಹಾ ಹಗರಣದ ಒಂದೊಂದೇ ಮಜಲುಗಳು ಬಯಲಾಗ್ತಾ ಇವೆ. ಇದರ ಮಾಹಿತಿ ಕೊಡುವಾಗ State Bank of India bond ಯಾವ ಪಕ್ಷ ಪಡೆದಿದೆ ಅಂತ ಗೊತ್ತಾಗುವಂತ ಯುನೀಕ್ ನಂಬರ್ ಅನ್ನ ಕೊಟ್ಟಿಲ್ಲ. ಅದನ್ನ ಕೊಡಬೇಕು ಅಂತ ಶುಕ್ರವಾರ ಸುಪ್ರೀಂ ಕೋರ್ಟ್ ಎಸ್ ಬಿ ಐಗೆ ತಾಕೀತ್ ಮಾಡಿದೆ. ಹಾಗಾಗಿ ಅದೂ ಸಿಕ್ಕಿದ್ರೆ ಬಾಂಡ್ಗಳ ಹಿಂದಿರುವಂತಹ ರಾಜಕೀಯ ಪಕ್ಷಗಳ ಜೇಮ್ಸ್ ಬಾಂಡ್ಗಳು ಬಯಲಾಗಲಿದ್ದಾರೆ. ಆದ್ರೆ ಈಗಾಗಲೇ ಬಯಲಾಗಿರುವಂತಹ ಮಾಹಿತಿನೂ ಏನ್ ಕಡಿಮೆ ಇಲ್ಲ. ಇದರಲ್ಲಿ ಸರ್ಕಾರದ ದೊಡ್ಡ ಕಾಮಗಾರಿಗಳನ್ನ ಪಡೆಯೋದಿಕ್ಕೆ, ಲೈಸೆನ್ಸ್ ಪಡೆಯೋದಿಕ್ಕೆ ಅಥವಾ ಆಮೇಲೆ ಕಾನೂನು ಕ್ರಮ ಆಗದಂತೆ ಸರ್ಕಾರವನ್ನ ಅವಲಂಬಿಸಿದಂತಹ ಕಂಪನಿಗಳನ್ನೇ ಟಾರ್ಗೆಟ್ ಮಾಡಿ ಹಣ ಬಾಚಿಕೊಳ್ಳಲಾಗಿದೆ ಅನ್ನೋದು ಸ್ಪಷ್ಟವಾಗಿದೆ. ಹೆಚ್ಚಿನ ಕಂಪನಿಗಳು ಕೇಂದ್ರ ತನಿಖಾ ಸಂಸ್ಥೆಗಳಿಂದ ಕಾನೂನು ಕ್ರಮ ಎದುರಿಸಿದಂತಹ ಬೆನ್ನಿಗೇನೆ ಕೋಟಿ ಕೋಟಿ ದುಡ್ಡನ್ನ ಕೊಟ್ಟಿವೆ. ಕೆಲವರಿಗೆ ದುಡ್ಡು ಕೊಟ್ಟ ಮೇಲೆ ದೊಡ್ಡ ದೊಡ್ಡ ಸರ್ಕಾರಿ ಯೋಜನೆಗಳು ಸಿಕ್ಕಿವೆ. ಅಂದ್ರೆ ಕೇಂದ್ರ ತನಿಖಾ ಸಂಸ್ಥೆಗಳನ್ನ ಕಳಿಸಿ ಕಂಪನಿಗಳನ್ನ ಪರೋಕ್ಷವಾಗಿ ಬೆದರಿಸಿ ಹಣ ವಸೂಲಿ ಮಾಡ್ಲಾಯ್ತಾ? ಹಣ ನೀಡಿದ ಮೇಲೆ ಕೇಂದ್ರ ತನಿಖಾ ಸಂಸ್ಥೆಗಳ ತನಿಖೆಯನ್ನ ಸಡಿಲಗೊಳಿಸಲಾಯ್ತಾ? ಹಣ ನೀಡಿದ್ದಕ್ಕೆ ಕೋಟಿಗಟ್ಟಲೆ ಸರ್ಕಾರಿ ಕಾಮಗಾರಿಗಳ ಕೆಲಸವನ್ನ ಅವ್ರಿಗೆ ಕೊಡ್ಲಾಯ್ತಾ? ಹೀಗಾಗಿದೆ ಅನ್ನೋದಾದ್ರೆ ಇದು ಎಂಥ ಕಳ್ಳಾಟ, ಇದು ಯಾವ ಸೀಮೆಯ ಪಾರದರ್ಶಕತೆ, ಇದು ಯಾವ ರೀತಿಯ ಜನಪರ ಆಡಳಿತ, ಅದು ಎಷ್ಟು ದೊಡ್ಡ ಮೋಸ. ಇದನ್ನ ಎಲ್ಲಾ ಮಾಧ್ಯಮಗಳು ಒಟ್ಟಾಗಿ ಪ್ರಶ್ನೆ ಮಾಡಿದ್ರೆ ಪ್ರಧಾನಿ ತಮ್ಮ ಹುದ್ದೆಯಲ್ಲಿ ಮುಂದುವರಿಯೋದಿಕ್ ಸಾಧ್ಯ ಇದೆಯಾ? ಆದ್ರೆ ಯಾರು ಕೂಡ ಈ ಬಗ್ಗೆ ಚರ್ಚೆ ಮಾತನ್ನ ಆಡ್ತಾ ಇಲ್ಲ. ಇಷ್ಟು ದೊಡ್ಡ ಹಗರಣವನ್ನ ಯಾರು ಕೂಡ ಚರ್ಚೆ ಮಾಡ್ತಿಲ್ಲ. ಯಾಕೆ? ಎಲ್ಲವೂ ಇಷ್ಟೊಂದು ವಿವರವಾಗಿ ಬಹಿರಂಗ ಆದ್ರೂ ಕೂಡ ಯಾವುದೇ ಮಡಿಲ ಮಾಧ್ಯಮದ ಆಂಕರ್ಗಳು ಈ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಯಾಕೆ? ಬಾಂಡ್ ವಿವರ ಕೊಡೋದಿಕ್ಕೆ ತಿಂಗಳುಗಟ್ಟಲೆ ಸಮಯ ಬೇಕಂತ ಮೊದಲು ಆಟ ಆಡೋದಿಕ್ಕೆ, ಸತಾಯಿಸೋದಿಕ್ ನೋಡಿದಂತಹ ಎಸ್ ಬಿ ಐ ಸುಪ್ರೀಂ ಕೋರ್ಟ್ನಿಂದ ತಪರಾಕಿ ಬಿದ್ದಿದ್ದೇ ತಡ ಕಡೆಗೂ ಮಾಹಿತಿಯನ್ನ ಹೊರಗ್ ತಂತು. ಆದ್ರೆ ಅದಕ್ಕೂ ಮೊದಲು ಅದನ್ನ ಮರೆ ಮಾಡೋದಿಕ್ಕೆ ಪದೇ ಪದೇ ಪ್ರಯತ್ನ ಮಾಡ್ಲಾಯ್ತು. ಇಷ್ಟ ಆದ ಮೇಲೂ ಎಲ್ಲಾ ಮಾಹಿತಿಗಳು ಏನ್ ಹೊರಗ್ ಬಂದಿಲ್ಲ. ಹೊಂದಾಣಿಕೆ ಮಾಡೋದಿಕ್ಕೆ ಸಾಧ್ಯ ಆಗುವಂತೆ ಬಾಂಡ್ ಸಂಖ್ಯೆಗಳನ್ನ ಸಹ ಬಿಡುಗಡೆ ಮಾಡೋದಿಕ್ಕೆ ಈಗ ಎಸ್ ಬಿ ಐಗೆ ಸುಪ್ರೀಂ ಕೋರ್ಟ್ ಹೇಳಿದೆ. ದಾನಿಗಳ ಪಟ್ಟಿಯನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದಾಗ ಗೊತ್ತಾಗಿರೋದು, ಗರಿಷ್ಠ ದೇಣಿಗೆ ನೀಡಿದಂತಹ ಅರ್ಧದಷ್ಟು ಕಂಪನಿಗಳು ತನಿಖಾ ಸಂಸ್ಥೆಗಳ ದಾಳಿಗೆ ತುತ್ತಾದವುಗಳೇ ಆಗಿವೆ ಅನ್ನೋದು. ಈಗಾಗ್ಲೇ ಗೊತ್ತಿರೋ ಹಾಗೆ ಚುನಾವಣಾ ದೇಣಿಗೆಯಿಂದ ಎಲ್ಲಾ ಪಕ್ಷಗಳಿಗಿಂತಲೂ ಹೆಚ್ಚಿನ ಪಾಲು ಬಂದಿರೋದು ಬಿಜೆಪಿಗೇನೆ. ಪಾರದರ್ಶಕತೆ ಹೆಸರಲ್ಲಿ ತಂದಂತಹ ಕಾನೂನಿನ ಮರ್ಮ ಹಲವು ವರ್ಷಗಳಿಂದ ಜನರ ಪಾಲಿಗೆ ಅರ್ಥವಾಗದೆ ಉಳಿದಿವೆ. ಆದ್ರೆ ಕೆಲವು ಪತ್ರಕರ್ತರ ಪರಿಶ್ರಮದ ಫಲವಾಗಿ ಸತ್ಯ ಹೊರಗೆ ಬರ್ತಿದೆ. ಮಡಿಲ ಮೀಡಿಯಾಗಳಲ್ಲಿ ಮಾತ್ರ ಈ ಅತಿ ದೊಡ್ಡ ಹಗರಣದ ಬಗ್ಗೆ ಮಾತಿಲ್ಲ, ಕಥೆ ಇಲ್ಲ.
ಚುನಾವಣಾ ಬಾಂಡ್ ಹೆಸರಲ್ಲಿ ಅದು ಎಷ್ಟು ದೊಡ್ಡ ಮೋಸ ನಡೆದು ಹೋಗಿದೆ ಅನ್ನೋದು ಈಗ ಜನರಿಗೆ ಅರ್ಥ ಆಗಬಹುದೇನೋ. ಈಗ ಯುನೀಕ್ ನಂಬರ್ ಕೂಡ ಸಿಕ್ಬಿಟ್ರೆ ಯಾರ್ ದುಡ್ಡು ಯಾವ ಪಕ್ಷಕ್ಕೆ ಹೋಗಿದೆ ಅನ್ನೋದು ಕೂಡ ಸಾಬೀತಾಗ್ಲಿದೆ. ಬಿಜೆಪಿಯ ಸಂಬಂಧ ಯಾವ್ಯಾವ ಕಂಪನಿಗಳ ಜೊತೆಗೆ ಇದೆ ಅನ್ನೋದು ಕೂಡ ಬಯಲಾಗ್ಲಿದೆ. ಈಗ ಬಯಲಾಗಿರುವಂತಹ ವಿವರಗಳಲ್ಲಿ ಅತಿ ಹೆಚ್ಚು ದೇಣಿಗೆ ನೀಡಿರುವಂತಹ company Future Gaming and Hotel Services ಸಾವಿರದ ಮೂರ್ನೂರ ಅರವತ್ತೆಂಟು ಕೋಟಿ ರೂಪಾಯಿ. ಅದಾದ ನಂತರದ್ದು Megha Engineering and Infrastructure Limited ಒಂಬೈನೂರ ಅರವತ್ತಾರು ಕೋಟಿ ರೂಪಾಯಿ. ಹಲ್ದಿಯಾ ಎನರ್ಜಿ ಲಿಮಿಟೆಡ್ ಮೂರ್ನೂರ ಎಪ್ಪತ್ತೇಳು ಕೋಟಿ ರೂಪಾಯಿ. ವೇದಾಂತ್ ಲಿಮಿಟೆಡ್ ಮೂರ್ನೂರ ಎಪ್ಪತ್ತಾರು ಕೋಟಿ ರೂಪಾಯಿ. ಭಾರತದಲ್ಲಿ ನೋಂದಾಯಿತ ಹದಿನಾರು ಲಕ್ಷ ಕಂಪನಿಗಳಲ್ಲಿ ಬಾಂಡ್ ಖರೀದಿ ಮಾಡಿದಂಥ ಕಂಪನಿಗಳ ಸಂಖ್ಯೆ ಸಾವಿರದ ಮೂರ್ನೂರು ಮಾತ್ರ. ಇವುಗಳಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ದೇಣಿಗೆ ಕೊಡಬಲ್ಲಂಥ ಕಂಪನಿಗಳ ಸಂಖ್ಯೆ ಐವತ್ತು ಕೂಡ ಇಲ್ಲ. ಇದು ಸ್ಪಷ್ಟವಾಗಿ ಅಧಿಕಾರಸ್ಥರ ಮತ್ತು ಉದ್ಯಮಿಗಳ ನಡುವಿನ ದುಷ್ಟ ಸಂಬಂಧವನ್ನೇ ಮತ್ತೆ ಮತ್ತೆ ನಿರೂಪಿಸ್ತಾ ಇದೆ. ತಮ್ಮ ಉದ್ಯಮ ನಡೆಸೋದಿಕ್ಕೆ ಸರ್ಕಾರದ ಸಹಕಾರಕ್ಕಾಗಿ, ಲೈಸೆನ್ಸ್ಗಾಗಿ ದೇಣಿಗೆಯನ್ನ ಕೊಟ್ಟು ಹಾದಿ ಸುರಳಿತ ಮಾಡ್ಕೊಂಡಂತಹ ಕಂಪನಿಗಳೇ ಇವುಗಳಲ್ಲಿ ಹೆಚ್ಚಾಗಿವೆ. ಈಗಾಗ್ಲೇ ಗೊತ್ತಿರೋ ಹಾಗೆ ಚುನಾವಣಾ ಬಾಂಡ್ಗಳಿಂದ ಬಂದಂತಹ ದೇಣಿಗೆಯಲ್ಲಿ ದೊಡ್ಡ ಪಾಲು ಬಿಜೆಪಿಗೆನೆ ಹೋಗಿದೆ. ಆ ಮೊತ್ತ ಆರ್ ಸಾವಿರ ಕೋಟಿಗೂ ಹೆಚ್ಚು. ನಂತರದ ಪಾಲು ಸಂದಿರೋದು ಟಿಎಂಸಿಗೆ ಸಾವಿರದ ಆರ್ನೂರ ಹತ್ತು ಕೋಟಿ ರೂಪಾಯಿ, ಕಾಂಗ್ರೆಸ್ ಸಾವಿರದ ನಾನ್ನೂರ ಇಪ್ಪತ್ತೆರಡು ಕೋಟಿ ರೂಪಾಯಿ, ಬಿಜೆಡಿ ಏಳ್ನೂರ ಎಪ್ಪತ್ತಾರು ಕೋಟಿ ರೂಪಾಯಿ. ಅತಿ ಹೆಚ್ಚು ದೇಣಿಗೆ ಕೊಟ್ಟಿರುವಂತಹ ಫ್ಯೂಚರ್ ಗೇಮಿಂಗ್ ದೊಡ್ಡ ವಂಚಕ ಲಾಟ್ರಿ ಕಂಪನಿ ಅನ್ನೋದು ಎಲ್ರಿಗೂ ಗೊತ್ತಿದೆ. ಆದ್ರೆ ಅದು ಚುನಾವಣಾ ಬಾಂಡ್ ಅನ್ನ ಖರೀದಿ ಮಾಡುತ್ತೆ, ನಂಬರ್ ಒನ್ ದಾನಿ ಅಂತ ಅನ್ಸ್ಕೊಳ್ಳುತ್ತೆ. ಒಂದು ವಂಚಕ ಕಂಪನಿಯಿಂದ ಹಣ ಪಡೆಯೋದು ಅಂತ ಅಂದ್ರೆ ಯಾವ ತರದ ಪಾರದರ್ಶಕತೆ ಇದು? ದೊಡ್ಡ ದೊಡ್ಡ ಯೋಜನೆಗಳಲ್ಲಿ ಭಾಗಿಯಾಗೋದಿಕ್ಕೆ ಸರ್ಕಾರ ನೀಡಿದಂತಹ ಸಹಕಾರಕ್ಕೆ ಪ್ರತಿಯಾಗಿ ಬಂದಂತ ಹಣ ಅಲ್ವೇ ಅದೆಲ್ಲ? ಹಾಗಾದ್ರೆ ಅದ್ ಹೇಗ್ ಪಾರದರ್ಶಕತೆ ಆಗತ್ತೆ? ಕಂಪನಿಗಳಿಗೆ ಧಮಕಿ ಹಾಕಿ ಇಡಿ, ಸಿಬಿಐ, I ಟಿಗಳನ್ನ ಛೂ ಬಿಟ್ಟು ಭಯಗೊಳಿಸಿ ಮಾಡಿದಂತ ವಸೂಲಿ ಅಲ್ವೇ ಇದೆಲ್ಲ? ಹಾಗಾದ್ರೆ ಇದೆಂಥ ಪಾರದರ್ಶಕತೆ? ಹಾಗೆ ಬಾಂಡ್ ಖರೀದಿಸಿದ ಕೂಡಲೇ ಆ ಕಂಪನಿಗಳ ಅಕ್ರಮಗಳನ್ನ ಮುಚ್ಚಾಕಲಾಗಿದೆ ಅಂತಂದ್ರೆ ಅದು ದೇಶಕ್ಕೆ ಮಾಡಿದಂಥ ವಂಚನೆ ಅಲ್ವಾ? ಈಗ ಬಯಲಾಗಿರುವಂತ ಪಟ್ಟಿಯಲ್ಲಿ ಇಲ್ಲದ ದೇಶದ ಬೃಹತ್ ಕಂಪನಿಗಳಿಂದ ಬೇರೆ ಬೇರೆ ದಾರಿ ಮೂಲಕ ಬಿಜೆಪಿಗೆ ಹಣ ಬಂದಿರಲೇಬೇಕು ಅಂತ ವಿಪಕ್ಷಗಳು ಅನುಮಾನವನ್ನು ವ್ಯಕ್ತಪಡಿಸ್ತಾ ಇರೋದು ಸಹಜಾನೇ ಆಗಿದೆ. ಯಾಕಂದ್ರೆ ನಾ ಖಾವುಂಗ ನಾ ಕಾನೇ ಧೂಂಗ ಅಂದವರ ಅಸಲಿ ಆಟಗಳೇ ಬೇರೆ ಇರೋದು ಇಷ್ಟು ವರ್ಷಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬಯಲಿಗೆ ಬರ್ತಾನೆ ಇವೆ. ಇದ್ರ ಜೊತೆಗೆ ವಿಪಕ್ಷಗಳ ವಿರುದ್ಧ ಬಿಜೆಪಿ ಸರ್ಕಾರ ಹೂಡುವಂತ ಸಂಚು ಬೇರೆ. ಕಾಂಗ್ರೆಸ್ ಆರೋಪ ಮಾಡಿದ ಹಾಗೆ ವಿಪಕ್ಷಗಳ ಮೇಲೆ ಚುನಾವಣೆಗೆ ಮೊದಲು ಸರ್ಜಿಕಲ್ ಸ್ಟ್ರೈಕ್ ಮಾಡಲಾಗ್ತಿದೆ. ಕಾಂಗ್ರೆಸ್ ಬ್ಯಾಂಕ್ ಖಾತೆಗಳನ್ನ ತನಿಖಾ ಸಂಸ್ಥೆಗಳ ನದರಿನಡಿ ತೆಗೆದುಕೊಳ್ಳಲಾಗತ್ತೆ. ಇದ್ದಕ್ಕಿದ್ದ ಹಾಗೆ ವಿದ್ಯುತ್ ಬಿಲ್ ಕಟ್ಟೋದಿಕ್ಕೂ ಹಣ ಸಿಗದ ಹಾಗೆ ಖಾತೆಗಳನ್ನ ಸೀಸ್ ಮಾಡಲಾಗತ್ತೆ. ಯಾಕೆ ಈ ಎಲ್ಲ ಸತ್ಯಗಳ ಬಗ್ಗೆ ಪ್ರಧಾನಿ ಬಾಯಿಂದ ಒಂದೇ ಒಂದು ಮಾತು ಹೊರಬರೋದಿಲ್ಲ? ಮೂರ್ ಹೊತ್ತು ಮಂದಿರ ಮಂದಿರ ಅಂತ ಜನರನ್ನ ಧರ್ಮದ ಮತ್ತಿಗೆ ತಳ್ಳುವ, ಸಮುದ್ರದ ಅಡಿಯಲ್ಲಿ ಹೋಗಿಯೂ ಧ್ಯಾನಕ್ಕೆ ಕೂರುವಂತ ಮೋದಿಯವರು ಈ ರೀತಿ ಸುಳ್ಳುಗಳನ್ನ ಹೇಳ್ಬಾರ್ದಲ್ವಾ?
ಚುನಾವಣಾ ಬಾಂಡ್ ಯೋಜನೆಯನ್ನ ಸುಪ್ರೀಂ ಕೋರ್ಟ್ ರದ್ದು ಮಾಡಿದಾಗ್ಲೂ ಕೂಡ ಪ್ರಧಾನಿಯವರು ಮಾತಾಡ್ಲಿಲ್ಲ. ಪ್ರಧಾನಿಯೊಬ್ರು ದಿನ ಬೆಳಗಾದ್ರೆ ಧರ್ಮ ಉಪದೇಶ ಕೊಡ್ಬೇಕು ಅಥವಾ ಜನರಿಗೆ ಉತ್ತರ ಕೊಡ್ಬೇಕಾದಂತಹ ಸ್ಥಾನದಲ್ಲಿದ್ದು ಇಂಥ ವಿಚಾರಗಳ ಬಗೆಗಿನ ಸತ್ಯವನ್ನ ಹೇಳ್ಬೇಕು. ಆದ್ರೆ ಪ್ರಧಾನಿ ಮೋದಿಗೆ ಮಾತ್ರ ಮಂದಿರಗಳಲ್ಲಿ ಪೂಜೆಗಳಲ್ಲಿ ಕಳೆಯೋದಿಕ್ಕೆ ಬೇಕಾದಷ್ಟು ಸಮಯ ಇದೆ. ಇಂಥ ಸತ್ಯಗಳನ್ನ ಹೇಳೋದಿಕ್ ಮಾತ್ರ ಅವ್ರಿಗೆ ಸಮಯನೇ ಇಲ್ಲ. ಯಾವಾಗ ಸಮಯ ಸಿಗುತ್ತೋ ಅದು ಗೊತ್ತಿಲ್ಲ. ಮನಮೋಹನ್ ಸಿಂಗ್ ಅವರನ್ನ ಮೌನ್ ಮೋಹನ್ ಅಂತ ಹಂಗ್ಸಿದ್ದು ಇದೇ ಮೋದಿ ಅವರಲ್ವಾ? ಅವರು ನೂರರಷ್ಟು ಪತ್ರಕರ್ತರ ಎದುರು ಕೂತು ಕೇಳಿದಂಥ ಎಲ್ಲಾ ಕಟು ಪ್ರಶ್ನೆಗಳಿಗೆ ಉತ್ತರ ನೀಡ್ತಿದ್ರು. ಆದ್ರೆ ಮೋದಿ ಅವರು ಒಂದೇ ಒಂದು ಪತ್ರಿಕಾಗೋಷ್ಠಿ ಮಾಡಿ ಮಾತಾಡೋದೇ ಇಲ್ಲ. ನಿಜವಾದ ಮಾತುಗಾರ ಯಾರಿಲ್ಲಿ? ಈಗ ಸುಪ್ರೀಂ ಕೋರ್ಟ್ ಖಡಕ್ ಆಗಿ ಸೂಚಿಸಿರೋ ಹಾಗೆ ಯುನಿಕ್ ನಂಬರ್ ಅನ್ನ ಎಸ್ ಬಿ ಐ ಕೊಟ್ರೆ ಯಾರ ಹಣ ಯಾರ್ ಜೇಬ್ ಸೇರಿದೆ ಅನ್ನೋದು ಕೂಡ ಪತ್ತೆ ಆಗ್ಲಿದೆ. ನಂಬರ್ ಒನ್ ದೇಣಿಗೆದಾರ ಸ್ಯಾಂಟಿಯಾಗೋ ಮಾರ್ಟಿನ್ ಅಷ್ಟು ದೊಡ್ಡ ಮೊತ್ತದ ಬಾಂಡ್ ಖರೀದಿ ಮಾಡಿದ್ದು ಆ ಹಣ ಬಿಜೆಪಿಗೆ ಸೇರ್ತಾ ಅನ್ನೋದು ಕೂಡ ಗೊತ್ತಿಲ್ಲ. ಆದ್ರೆ ಇಡೀ ದಾಳಿಯ ಬಳಿಕ ಆ ಕಂಪನಿ ಚುನಾವಣಾ ಬಾಂಡ್ ಅನ್ನ ಖರೀದಿ ಮಾಡಿತ್ತು ಅನ್ನೋದು ಇಲ್ಲಿ ಸ್ಪಷ್ಟ ಆಗಿದೆ. ಲಾಟ್ರಿ ವ್ಯವಹಾರದಲ್ಲಿ ಸರ್ಕಾರದ ಪಾಲು ಏನಿತ್ತು? ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಲಾಟ್ರಿ ವ್ಯವಹಾರದ ಕಂಪನಿ ಪ್ರತಿನಿಧಿಗಳೊಂದಿಗೆ ಮಾತುಕತೆ ನಡೆಸಿದ್ದನ್ನು ಸಾಬೀತುಪಡಿಸುವಂತಹ ವಿವರಗಳಿವೆ. All India Federation of Lottery Trade and Allied Industries ಪ್ರತಿನಿಧಿಗಳು ಅವರನ್ನ ಚೆನ್ನೈನಲ್ಲಿ ಭೇಟಿ ಮಾಡಿದ್ದರ ಬಗ್ಗೆ ಅವರದೇ ಅಧಿಕೃತ ಟ್ವಿಟರ್ ಖಾತೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ ಎರಡರ ದಿನಾಂಕದಲ್ಲಿ ಚಿತ್ರ ಸಹಿತ ಪೋಸ್ಟ್ ಇದೆ. ಹಾಗೂ ಭೇಟಿಯಾದವರಲ್ಲಿ ಸ್ಯಾಂಟಿಯಾಗೋ ಮಾರ್ಟಿನ್ ಹಿರಿಯ ಪುತ್ರ ಚಾರ್ಲ್ಸ್ ಜೋಸ್ ಮಾರ್ಟಿನ್ ಕೂಡ ಇದ್ರು. ಲಾಟರಿ ವಂಚನೆಯಲ್ಲಿ ಹಲವಾರು ಕೇಸುಗಳನ್ನ ಎದುರಿಸ್ತಾ ಇರುವಂತಹ ಸ್ಯಾಂಟಿಯಾಗೋ ಮಾರ್ಟಿನ್ ಪುತ್ರ ಚಾರ್ಲ್ಸ್ ಜೋಸ್ ಮಾರ್ಟಿನ್ ಮಾತ್ರ ಎರಡ್ ಸಾವಿರದ ಹದಿನೈದರಿಂದಲೂ ಬಿಜೆಪಿಯಲ್ಲಿ ಇದ್ದಾರೆ ಅನ್ನೋದು ಇಲ್ಲಿ ಗಮನಾರ್ಹ. ಅದೇ ಲಾಟರಿ ಕಿಂಗ್ ಸ್ಯಾಂಟಿಯಾಗೋ ಮಾರ್ಟಿನ್ ಪತ್ನಿ ಲೀಮಾ ರೋಸ್ ಪ್ರಧಾನಿ ಅಭ್ಯರ್ಥಿಯಾಗಿದ್ದಂತಹ ಮೋದಿ ಜೊತೆಗೆ ವೇದಿಕೆಯಲ್ಲಿ ಕಾಣಿಸಿಕೊಂಡಿದ್ರು ಅನ್ನೋದು ಕೂಡ ನಾವಿಲ್ಲಿ ಗಮನಿಸಬೇಕು. ಹಾಗೂ ವೇದಿಕೆಯಲ್ಲಿ ಆಕೆ ಮೋದಿ ಜೊತೆ ಕಾಣಿಸಿಕೊಂಡಿದ್ದಂತಹ ಹೊತ್ತಲ್ಲಿ ಸ್ಯಾಂಟಿಯಾಗೋ ಮಾರ್ಟಿನ್ ಜೈಲಿನಲ್ಲಿದ್ರು. ಹಣಕಾಸು ಅವ್ಯವಹಾರದಲ್ಲಿ ಭಾಗಿಯಾಗಿ ಜೈಲ್ ಪಾಲಾಗಿದ್ದವನ ಪತ್ನಿ ಜೊತೆ ಮೋದಿ ಯಾಕೆ ವೇದಿಕೆಯಲ್ಲಿದ್ರು, ಅಥವಾ ಮೋದಿ ಜೊತೆ ಆಕೆ ಯಾಕೆ ವೇದಿಕೆಯಲ್ಲಿದ್ರು? ಸ್ಯಾಂಟಿಯಾಗೋ ಪುತ್ರ ಬಿಜೆಪಿ ಸೇರಿದಂತಹ ವಿಚಾರವಾಗಿ ಮಾತನಾಡಿದ್ದ ಬಿಜೆಪಿ ನಾಯಕನೊಬ್ಬ ಲಾಟ್ರಿ ಹಗರಣದ ಆರೋಪ ಇರೋದು ಆತನ ತಂದೆಯ ಮೇಲೆ ಹೊರತು ಚಾರ್ಲ್ಸ್ ಮೇಲೆ ಅಲ್ಲ, ಚಾರ್ಲ್ಸ್ ಒಬ್ಬ ಒಳ್ಳೆಯ ವ್ಯಕ್ತಿ, ಮೋದಿ ಬಗ್ಗೆ ಗೌರವ ಹೊಂದಿರುವಂತಹ ವ್ಯಕ್ತಿ ಅಂತೆಲ್ಲ ಸರ್ಟಿಫಿಕೇಟ್ ಕೊಟ್ಟಿದ್ದು ಕೂಡ ವರದಿಯಾಗಿತ್ತು. ಕೇರಳದಲ್ಲಿ ಸಿಪಿಐಎಂ ಮುಖವಾಣಿ ದೇಶಾಭಿಮಾನಿಗೆ ಸ್ಯಾಂಟಿಯಾಗೋ ಮಾರ್ಟಿನ್ ಎರಡು ಕೋಟಿ ದೇಣಿಗೆ ಕೊಟ್ಟಾಗ್ಲೂ ಕೂಡ ಪಕ್ಷದಲ್ಲಿ ಭಾರಿ ವಿರೋಧ ವ್ಯಕ್ತ ಆಗಿತ್ತು. ಕಡೆಗೆ ಆ ಹಣವನ್ನ ಮಾರ್ಟಿನ್ಗೆ ವಾಪಸ್ ಕೊಡ್ಬೇಕಾಗಿ ಕೂಡ ಬಂತು. ತಮಿಳುನಾಡಿನಲ್ಲೂ ಕೂಡ ಮಾರ್ಟಿನ್ ರಾಜಕೀಯ ಸಂಬಂಧವುಳ್ಳಂತ ಉದ್ಯಮಿ. ಕೇರಳದ ಮಾಜಿ ಹಣಕಾಸು ಸಚಿವ ಥಾಮಸ್ ಐಸಾಕ್ ಟ್ವೀಟ್ ಮಾಡಿದ್ದು, ಲಾಟ್ರಿ ಮೇಲಿನ ಜಿಎಸ್ಟಿಯನ್ನ ತೆಗೆದುಹಾಕೋದಿಕ್ಕೇನಾದ್ರೂ ಸ್ಯಾಂಟಿಯಾಗೋ ಮಾರ್ಟಿನ್ ಈ ಒಂದು ದೇಣಿಗೆಯನ್ನ ಕೊಟ್ಟಿರಬಹುದಾ ಅನ್ನುವಂಥ ಅನುಮಾನ ಎತ್ತಿದ್ದಾರೆ. ಇಲ್ಲೊಂದು ತಮಾಷೆ ಏನಂದ್ರೆ, ಮಾರ್ಟಿನ್ ಪುತ್ರ ಎರಡ್ ಸಾವಿರದ ಹದಿನೈದರಿಂದ ಬಿಜೆಪಿಯಲ್ಲೇ ಇದ್ರು. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೂ ಮಾರ್ಟಿನ್ ವಿರುದ್ಧ ಇಡಿ ದಾಳಿ ಆಗ್ತಾನೆ ಇತ್ತು. ಮಾರ್ಟಿನ್ ಕಂಪನಿ ಇಷ್ಟೊಂದು ಮೊತ್ತದ ಬಾಂಡ್ ಖರೀದಿ ಮಾಡಿದೆ ಅಂತಂದ್ರೆ ಅದಕ್ಕೆ ಅಷ್ಟೊಂದು ಹಣ ಎಲ್ಲಿಂದ ಬಂತು? ಅಥವಾ ಇನ್ನಾವುದೋ ಹಣ ಆ ಕಂಪನಿ ಮೂಲಕ ಹೀಗೆ ಹೋಗಿದ್ಯಾ? ಯಾವ ಪಕ್ಷಕ್ಕೆ ಹಣ ಹೋಗಿದೆ?
ಪ್ರುಡೆಂಟ್ ಎಲೆಕ್ಟರಲ್ ಟ್ರಸ್ಟ್ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇನ್ನೂರ ಐವತ್ತೈದು ಕೋಟಿಯಷ್ಟು ಹಣವನ್ನ ಬಿಜೆಪಿಗೆ ನೀಡಿದೆ. ಆದ್ರೆ ಇದೇ ಟ್ರಸ್ಟ್ನಿಂದ ಕಾಂಗ್ರೆಸ್ಗೆ ಸಲ್ಲಿಕೆಯಾದದ್ದು ನೂರ ಅರವತ್ತೇಳು ಕೋಟಿ ಮಾತ್ರ. ಮಾರ್ಟಿನ್ ಕಂಪನಿ ಈ ಟ್ರಸ್ಟ್ಗೆ ನೂರು ಕೋಟಿ ಕೊಟ್ಟಿದೆ. ಇದೆಲ್ಲವೂ ಬಿಜೆಪಿಗೆನೆ ಹೋಗಿದೆಯಾ? S B I unique code number ಕೊಟ್ಟ ಕೂಡಲೇ ಇದೆಲ್ಲವೂ ಗೊತ್ತಾಗ್ಲಿದೆ. ದೇಣಿಗೆ ವಸೂಲ್ ಮಾಡೋದಕ್ಕಾಗಿನೇ ಈ ಇಡಿ ದಾಳಿ ನಡೀತಾ ಅನ್ನೋದು ಒಂದು ಪ್ರಶ್ನೆ ಆದ್ರೆ, ದಾಳಿ ಬಳಿಕ ಕಂಪನಿಯನ್ನ ಉಳಿಸ್ಕೊಳ್ಳೋದಕ್ಕೆ ಬಿಜೆಪಿಗೆ ಚಂದ ನೀಡುವಂತಹ ಅವಕಾಶ ಮಾಡಿಕೊಡ್ಲಾಯ್ತಾ ಅನ್ನೋದು ಇನ್ನೊಂದು ಪ್ರಶ್ನೆ. ಮಾರ್ಟಿನ್ ಕಡೆಯಿಂದ ತನಗ್ ದೇಣಿಗೆ ಬಂದಿಲ್ಲ ಅಂತ ಬಿಜೆಪಿ ಪೋಸ್ಟರ್ನಲ್ಲಿ ಘೋಷಣೆ ಮಾಡೋದಕ್ಕೆ ಸಾಧ್ಯನಾ? ಮೋದಿ ಮತ್ತು ಮಾರ್ಟಿನ್ ಮಧ್ಯ ಯಾವುದೇ ಸಂಬಂಧ ಇಲ್ಲ ಅಂತ ಯಾವ ಅಂಜಿಕೆ ಅಳುಕು ಇಲ್ಲದೆ ಅದು ಹೇಳ್ಬಹುದಾ? ಬಡವರು ರಾತ್ರಿ ಕಳೆದು ಬೆಳಗಾಗೋದ್ರೊಳಗೆ ಶ್ರೀಮಂತರಾಗುವಂತಹ ಕನಸುಗಳನ್ನು ಮಾರುವಂತಹ ವ್ಯಕ್ತಿ ಮಾರ್ಟಿನ್. ಆದ್ರೆ ಮೋದಿ ಜನರಿಗೆ ಅಚ್ಚ ದಿನಗಳ ಭ್ರಮೆಯನ್ನ ಮಾರ್ತಾರೆ. ಸ್ವಿಸ್ ಬ್ಯಾಂಕ್ನಿಂದ ಕಪ್ಪು ಹಣ ತರ್ತೀನಿ ಅಂತ ಮೋದಿಜಿ ಅವ್ರು ಏನ್ ಮಾಡಿದ್ರು? ಕಾನೂನು ಬದಲಾಯಿಸುವ ಮೂಲಕ ಇಲ್ಲೇ ಸ್ಟೇಟ್ ಬ್ಯಾಂಕ್ ಮೂಲಕನೇ ಕಪ್ಪು ಹಣದ ಧಾರಾಳ ವಹಿವಾಟಿಗೆ ಅವಕಾಶವನ್ನ ಮಾಡಿಕೊಟ್ರ ಮೋದಿಜಿ. ಅವರ ಪಕ್ಷನೇ ಆ ವಹಿವಾಟಿನ ದೊಡ್ಡ ಫಲಾನುಭವಿ ಆಯ್ತಾ? ಇಡಿಯನ್ನ ಪ್ರಭಾವಿಸುವಂತಹ ತಾಕತ್ ಏನಿದ್ರು ಕೇಂದ್ರ ಸರ್ಕಾರಕ್ಕೆ ಮಾತ್ರ ಇದೆ. ಬಿಜೆಪಿ ವಿಶ್ವದಲ್ಲೇ ಅತಿ ದೊಡ್ಡ ಪಕ್ಷ. ಹಾಗಾಗಿ ಅದು ತನಗೆ ಯಾರಿಂದ ಎಷ್ಟು ಹಣ ಬಂತು ಅನ್ನೋದನ್ನ ಹೇಳಿ ಸಣ್ಣ ಪಕ್ಷಗಳಿಗೆ ಮಾದರಿಯಾಗೋದು ಅಗತ್ಯ. ಯಾವ್ಯಾವ ಕಂಪನಿಗಳು ಇಡಿ ದಾಳಿಗೆ ಒಳಗಾಗಿವೆಯೋ ಅವೆಲ್ಲವೂ ಚುನಾವಣಾ ಬಾಂಡ್ ಅನ್ನ ಖರೀದಿ ಮಾಡಿವೆ. ಅಂದ್ರೆ ಇದ್ರ ಮರ್ಮ ಏನು? ಚುನಾವಣಾ ಬಾಂಡ್ಗಳನ್ನ ಖರೀದಿಸಿದಂತ ಹಲವು ಕಂಪನಿಗಳು ತಾವು ಬಾಂಡ್ಗಳನ್ನ ಖರೀದಿ ಮಾಡಿದಂತಹ ಕೆಲವೇ ದಿನಗಳಲ್ಲಿ ಪ್ರಯೋಜನಗಳನ್ನ ಪಡೆದಿರೋದು ಕೂಡ ಕಂಡು ಬಂದಿದೆ. ಅಂತಹ ಕಂಪನಿಗಳು ಬೃಹತ್ ಮೊತ್ತದ ಯೋಜನೆಗಳ ಟೆಂಡರ್ಗಳನ್ನ ಪಡೆದಿವೆ. ಅಲ್ಲದೆ ಸ್ಯಾಂಟಿಯಾಗೋ ಮಾರ್ಟಿನ್ ಅವರ ಕಂಪನಿಯೂ ಸೇರಿದಂತೆ ಕೆಲವು ಕಂಪನಿಗಳು ತಮ್ಮ ಮೇಲೆ ಇಡಿ I T ದಾಳಿಗಳು ನಡೆದ ಬಳಿಕ ಚುನಾವಣಾ ಬಾಂಡ್ಗಳನ್ನ ಖರೀದಿ ಮಾಡಿವೆ. ತಮ್ಮ ಆದಾಯವನ್ನು ಮೀರಿ ದೇಣಿಗೆ ಕೊಟ್ಟಂತಹ ಕಂಪನಿಗಳು ಕೂಡ ಇವೆ. ಹಾಗಾದ್ರೆ ಈ ದೇಶದ ರಾಜಕಾರಣ ಯಾವ ಮಟ್ಟದಲ್ಲಿ ಭ್ರಷ್ಟವಾಗಿದೆ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.